ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ ಎಪ್ಪತ್ತೇಳು. ಇಷ್ಟೊಂದು ಕೋಪನ ಶಿವ ನಿನಗೆ ನನ್ನ ಮೇಲೆ? ತನ್ನಲ್ಲಿಯೇ ಎಂದುಕೊಂಡವಳು ಬೇಸರದಲ್ಲಿ ಕುಳಿತಿದ್ದಳು ಆಸ್ಪತ್ರೆಯಲ್ಲಿ. ಸಂಜೆಯ ಆರು ಗಂಟೆಯಾಗಿತ್ತು. ಅವನ ಕರೆಯಾಗಲಿ ಅವನು ಬಂದಿರಲಿಲ್ಲ. ಇವಳಿಗೆ ಅದೇ ಸಂಕಟವಾಗಿತ್ತು, ಅವನಿಗೆ ತನಗಿಂತ ಹಠವೇ ಮುಖ್ಯವಾಯಿತೇನೋ ಎಂದು. ಇನ್ನು ಕಾಯದೆ ಊರಿಗೆ ಹೋಗಬೇಕೆಂದು ಎದ್ದು ಮೊದಲು ಮನೆಯತ್ತ ನಡೆದಳು. ಅಪ್ಪ, ಶಿವ ನನ್ನ ಜೊತೆ ಮಾತಾಡೋಕೆ ಸಿಗ್ತಿಲ್ಲ ಒಳಬಂದವಳೇ ರಾಯರಿಗೆ ಕೇಳಿದಳು. ಮುಖದಲ್ಲಿ ಬೇಸರವಿತ್ತು. ಅವನ ಹಠ ಅವನು ಬಿಡೋದಿಲ್ಲ ಶಕ್ತಿ, ಈ ವಿಷಯದಲ್ಲಿ ನಾನು ಇಬ್ಬರ ಪರವಾಗಿಯೂ ಇಲ್ಲ ಎಂದ ರಾಯರು ಏನು ಮಾಡಬಲ್ಲರು? ಕಾಲ್ ಮಾಡ್ತೀನಿ ನಾನೇ ಅವನಿಗೆ ಎಂದವಳು ಫೋನ್ ಹಿಡಿದು ಕರೆ ಮಾಡಿದಳು. ಅವ ಒಂದೆರಡು ರಿಂಗಿಗೆ ರಿಸೀವ್ ಮಾಡಿದ. ಶಿವ, ನಾನು ಮನೆಯಲ್ಲಿದ್ದೀನಿ, ಮನೆಗೆ ಬಾ ಎಂದಳು ಬೇರೇನೂ ಮಾತನಾಡದೆ. ನನಗೆ ಕೆಲಸ ಇದೆ ಶಕ್ತಿ ಎಂದವನ ಮನದಲ್ಲೂ ಅವಳನ್ನು ಭೇಟಿಯಾಗುವ ಆಸೆ ಇತ್ತು. ಆದರೂ ಹಠ ಅವನದ್ದು. ನನಗೂ ತುಂಬ ಕೆಲಸಗಳಿವೆ ಶಿವ, ಅದನ್ನೆಲ್ಲ ಬಿಟ್ಟು ನಿನಗೋಸ್ಕರ ಕಾಯ್ತಿದ್ದೀನಿ ನಾನಿಲ್ಲಿ. ನಾನು ಮತ್ತೆ ಊರಿಗೆ ಹೋಗಬೇಕು ಈಗ, ಸೊ ಪ್ಲೀಸ್ ಮನೆಗೆ ಬಾ ಎಂದಳು ಕೊಂಚ ಒರಟಾಗಿ. ನೀನು ಊರಿಗೆ ಹೋಗು ಕಟುವಾಗಿ ಎಂದವ ಕಾಲ್ ಕಟ್ ಮಾಡಿಬಿಟ್ಟ. ಶಕ್ತಿಗೆ ರೇಗಿತು. ಅಪ್ಪ, ಅತಿ ಆಯಿತು ಇವನದ್ದು, ಇವನಿಗೆ ನನ್ನ ಸಂಕಟನೇ ಅರ್ಥ ಆಗ್ತಿಲ್ವಲ್ಲ ಎಂದಳು ರಾಯರ ಮುಂದೆ ಕುಳಿತು. ಶಾರದಮ್ಮ ಟೀ ತಂದು ಕೊಟ್ಟರು ಅವಳ ಕೈಗೆ. ಅವನಿಗೆ ಅಲ್ಲಿ ಬರೋದಕ್ಕೆ ಮನಸ್ಸಿಲ್ಲ ಶಕ್ತಿ, ಮನಸ್ಸಿಲ್ಲದೆ ಇರೋದನ್ನು ಅವನು ಮಾಡೋದಿಲ್ಲ ಎಂದ ರಾಯರ ಮಾತಿಗೆ ಉತ್ತರಿಸದೆ ಟೀ ಕುಡಿದು ಮುಗಿಸಿದಳು. ನಾನು ಹೋಗಿ ಬರ್ತೀನಿ ಅಪ್ಪ ಎನ್ನುತ್ತಾ ಮೇಲೆದ್ದಳು. ಎಲ್ಲಿಗೆ? ನನ್ನ ಮನೆಗೆ ಅಪ್ಪ. ನಿಮ್ಮ ಶಿವನಿಗೆ ಹಠ ಆದರೆ ನನಗೂ ಹಠನೇ. ಒಂದು ಅವನು ಅಲ್ಲಿಗೆ ಬರಬೇಕು ಅಥವಾ ನನ್ನ ಜೊತೆ ಕುತ್ಕೊಂಡು ಮಾತಾಡಬೇಕು. ಅಲ್ಲಿವರೆಗೂ ನಾನು ಅವನ ಜೊತೆ ಮಾತಾಡೋದಿಲ್ಲ ಅಂತ ಹೇಳಿಬಿಡಿ ಅವನಿಗೆ ಎಂದವಳು ಹೊರನಡೆದು ಕಾರ್ ಹತ್ತಿದಳು. ಅವನ ಜೊತೆ ಮಾತನಾಡಲೆಂದು ಅಲ್ಲಿಯೇ ಉಳಿಯುವ ಮನಸ್ಸಿರಲಿಲ್ಲ ಅವಳಿಗೆ. ತನ್ನ ಮನೆಗೆ ಬರುವೆ ಎಂದು ಎಲ್ಲರ ಮುಂದೆ ಹೇಳಿ ಹೋಗಿದ್ದಳಲ್ಲವೇ? ಈಗ ಅವನ ಜೊತೆ ಮಾತನಾಡಲೆಂದು ಅಲ್ಲಿ ಉಳಿಯುವುದು ಸರಿಯೆನ್ನಿಸಲಿಲ್ಲ. ಶಕ್ತಿ ಊರು ತಲುಪಿದ ನಂತರ ಎಲ್ಲರ ಜೊತೆ ನಗುತ್ತಾ ಬೆರೆತರೂ ಅವಳ ಮನ ಶಿವನನ್ನೇ ಬಯಸಿತ್ತು. ಅವ ರಾತ್ರಿಯಾದರೂ ಅವಳಿಗೆ ಕರೆ ಮಾಡಲಿಲ್ಲ. ಸುಮತಿಯವರು ಒಮ್ಮೆ ಕರೆ ಮಾಡಿ ನೋಡಿದ್ದರು ಅವನಿಗೆ. ಅವರ ಕರೆಯನ್ನು ರಿಸೀವ್ ಮಾಡಿರಲಿಲ್ಲ. ಶಿವನ ಬಗ್ಗೆ ತನ್ನ ಮುಂದೆ ಮಾತನಾಡಿದವರಿಗೆಲ್ಲ ಅವ ಬರುವ ಎಂದೇ ಹೇಳಿದ್ದಳು ಶಕ್ತಿ. ಅವನ ಬಗ್ಗೆ ಯಾರ ಬಳಿಯೂ ಹೆಚ್ಚೇನೂ ಮಾತನಾಡದೆ ಎಲ್ಲರ ಜೊತೆ ಕುಳಿತು ಊಟ ಮಾಡಿ ಕೋಣೆ ಸೇರಿದ್ದಳು. ಕಣ್ಣು ಮುಚ್ಚಿದಾಗ ತನ್ನವನ ನೆನಪು ಬಿಡದೆ ಕಾಡಿ ಸಂಕಟವಾಗಿತ್ತು. ಗಟ್ಟಿ ಅವಳು ಹಠಕ್ಕೆ ಬಿದ್ದರೆ. ನಾನು ಹಿಂದೆ ಸರಿಯೋದಿಲ್ಲ ಸಪ್ಲೈಯರ್ ಎನ್ನುತ್ತಾ ಅವನ ಮೇಲೆ ಮುನಿಸು ಹೊತ್ತುಕೊಂಡೇ ಮಲಗಿದ್ದಳು. ಇತ್ತ ಶಿವ ಮನೆಗೆ ಬಂದಾಗ ರಾಯರು ಶಕ್ತಿ ಹೇಳಿದ ಮಾತನ್ನೇ ಹೇಳಿದ್ದರು ಅವನ ಮುಂದೆ. ಅವ ಅವರ ಜೊತೆ ಕುಳಿತು ಊಟ ಮಾಡಿ ಕೋಣೆ ಸೇರಿದ್ದ. ಇಬ್ಬರೂ ತಮ್ಮ ಕೋಪಕ್ಕೆ ಹಠಕ್ಕೆ ತಲೆಬಾಗದವರು. ನನ್ನ ಮನಸ್ಸು ಯಾಕೆ ಅರ್ಥ ಆಗ್ತಿಲ್ಲ ಶಕ್ತಿ ನಿನಗೆ? ನಾನು ಅಲ್ಲಿಗೆ ಬಂದರೆ ನನ್ನ ಮನಸ್ಸೇ ಸರಿ ಇರೋದಿಲ್ಲ. ಅವರನ್ನು ನೋಡ್ತಿದ್ದಾಗೆ ಕೋಪ ಬರುತ್ತೆ, ನೆಮ್ಮದಿನೇ ಹಾಳಾಗುತ್ತೆ ಎಂದುಕೊಂಡ ಗೋಡೆಯ ಮೇಲಿದ್ದ ಅವಳ ಫೋಟೋ ನೋಡುತ್ತಾ. ನಾನು ಅಲ್ಲಿಗೆ ಹೋಗೋದಿಲ್ಲ, ಅವಳೇ ಬರಲಿ ಎಂದುಕೊಂಡು ಮತ್ತೆ ಹಠ ಹಿಡಿದವ ಮಲಗಿದ್ದ.
ಮಾರನೇ ದಿನ ಶಕ್ತಿ ಬೆಳಗ್ಗೆಯೇ ತನ್ನ ಮನೆಗೆ ಬಂದು ರಾಯರ ಜೊತೆ ಮಾತನಾಡಿ ಆಫೀಸಿಗೆ ನಡೆದಿದ್ದಳು. ಶಿವನ ಬಗ್ಗೆ ವಿಚಾರಿಸದೆ ಇರಲಿಲ್ಲ ಅವಳ ಮನ. ಮಧ್ಯಾಹ್ನದವರೆಗೂ ಆಫೀಸಿನಲ್ಲಿ ಕೆಲಸ ಮುಗಿಸಿ, ಆಸ್ಪತ್ರೆಯಲ್ಲಿ ಊಟ ಮುಗಿಸಿ ಸಂಜೆಯವರೆಗೂ ಅಲ್ಲಿಯೇ ಇದ್ದು ಮನೆಗೆ ಬಂದಿದ್ದಳು ರಾಯರ ಜೊತೆ ಸ್ವಲ್ಪ ಸಮಯ ಕಳೆಯಲು. ಶಾರದಮ್ಮ ಟೀ ಮಾಡಿ ಕೊಟ್ಟಿದ್ದರು. ಇನ್ನೇನು ಟೀ ಕಪ್ ಖಾಲಿಯಾಗುವ ಹೊತ್ತಿಗೆ ಶಿವನ ಬೈಕಿನ ಸದ್ದಾಯಿತು. ಆ ಧ್ವನಿ ಕಿವಿಗೆ ಬೀಳುತ್ತಿದ್ದಂತೆ ಅವಳ ಹೃದಯ ಅರಳಿತು. ಅಂದು ಸಂಜೆಯವರೆಗೂ ಇಬ್ಬರೂ ಮಾತನಾಡಿರಲಿಲ್ಲ. ಅಲ್ಲದೆ ಎರಡು ದಿನದಿಂದ ಎದುರಾಗಿರಲಿಲ್ಲ. ಅಪ್ಪ, ಶಿವ ಬಂದ, ನೀವೇ ಕರೀರಿ ಅವನನ್ನ ಟೀ ಕುಡಿಯೋದಕ್ಕೆ ಎಂದಳು ತನ್ನ ಹಠವನ್ನು ಅವನ ಮುಂದೆ ತೋರಿಸಬೇಕೆಂದು. ಅವಳು ಹೇಳಿದಂತೆಯೇ ಅವ ಒಳಬಂದಾಗ ಶಿವ, ಟೀ ಕುಡಿ ಬಾ ಎಂದರು ರಾಯರು. ಹೊರಗೆ ನಿಂತಿದ್ದ ಕಾರ್ ನೋಡಿಯೇ ಗೊತ್ತಿತ್ತವನಿಗೆ ಶಕ್ತಿ ಬಂದಿದ್ದಾಳೆಂದು. ಅವರತ್ತ ನೋಡಿದವ ಬೇಡ ಸರ್ ಎಂದ ರಾಯರನ್ನೇ ನೋಡುತ್ತಾ. ಶಕ್ತಿ ಅವನನ್ನೇ ನೋಡುತ್ತಿದ್ದಳು. ಅದಕ್ಕಾಗಿಯೇ ಅವ ಅವಳತ್ತ ಕಣ್ಣು ಹಾಯಿಸಲಿಲ್ಲ. ಅವಳನ್ನು ಗಮನಿಸದಂತೆ ಮೆಟ್ಟಿಲು ಹತ್ತಿದ. ಎಷ್ಟು ಕೊಬ್ಬು ನೋಡಿ ಅಪ್ಪ ಇವನಿಗೆ ಎಂದಳು ಅವ ಹೋದದ್ದನ್ನೇ ನೋಡುತ್ತಾ. ನಿನಗೂ ಕಡಿಮೆ ಇಲ್ವಲ್ಲ, ಅವನೇ ಮಾತಾಡಿಸ್ಬೇಕು ಅಂತ ನೀನು, ನೀನೇ ಮಾತಾಡಿಸ್ಬೇಕು ಅಂತ ಅವನು ಎಂದರು ರಾಯರು. ನೋಡ್ಕೋತೀನಿ ಅವನನ್ನ ಹುಸಿ ಮುನಿಸಲ್ಲಿ ಎಂದವಳು ಎದ್ದು ಕೋಣೆಗೆ ನಡೆದಳು. ಅವ ತನ್ನ ಅಂಗಿಯ ಗುಂಡಿ ಬಿಚ್ಚುತ್ತಿದ್ದ. ಒಳಗೆ ಬಂದವಳೇ ಅವನತ್ತ ಕೋಪದಿಂದ ನೋಡುತ್ತಾ ನಿಂತಳು. ಅವಳು ಬಂದಿದ್ದರ ಅರಿವಿದ್ದರೂ ಅವ ತನಗೇನೂ ಗೊತ್ತೇ ಇಲ್ಲವೆಂಬಂತೆ ನಟಿಸುತ್ತಿದ್ದ. ಅದು ಅವಳಿಗೆ ತಿಳಿಯುತ್ತಿದ್ದಂತೆ ಬೇಕೆಂದೇ ಅವನ ತೋಳಿಗೆ ತನ್ನ ತೋಳನ್ನು ತಾಗಿಸುತ್ತಾ ಬಾತ್ರೂಮಿಗೆ ನಡೆದಳು. ಅವ ಎದುರಾಡಲಿಲ್ಲ. ಎರಡು ನಿಮಿಷದಲ್ಲಿ ಹೊರಬಂದಾಗ ಅವ ಬಟ್ಟೆ ಬದಲಾಯಿಸಿ ಕನ್ನಡಿಯ ಮುಂದೆ ನಿಂತಿದ್ದ ತಲೆ ಬಾಚುತ್ತಾ. ತಯಾರಾಗಿ ಎಲ್ಲಿಗೆ ಹೋಗುತ್ತಿರುವನೆಂಬ ಪ್ರಶ್ನೆ ಮೂಡಿದರೂ ಕೇಳದೆ ನಿಂತಳು. ಅವ ಕಬೋರ್ಡಿನ ಮುಂದೆ ಬಂದು ತನ್ನ ಜಾಕೆಟ್ ತೊಟ್ಟು ಬಟ್ಟೆಗಳನ್ನು ಹೊಂದಿಸಿಟ್ಟಿದ್ದ ಬ್ಯಾಗ್ ಹಿಡಿದ. ಎಲ್ಲಿಗೆ ಹೋಗ್ತಿದ್ಯಾ ಯೂನಿಫಾರ್ಮ್ ಚೇಂಜ್ ಮಾಡಿ? ತಾನೇ ಸೋತು ಕೇಳಿದಳು. ಅವ ಅವಳತ್ತ ನೋಡಲಿಲ್ಲ. ನಿನಗೇ ಕೇಳ್ತಿರೋದು ನಾನು ಅವಳೆಂದಾಗ ಸುಮ್ಮನೆ ಬ್ಯಾಗ್ ಹಿಡಿದು ಹೊರನಡೆದ. ಅವನನ್ನೇ ಹಿಂಬಾಲಿಸಿದಳು. ಅವಳಿಗೆ ಕೊಂಚ ಭಯವಾಯಿತು ಇವ ಮತ್ತೆಲ್ಲಾದರೂ ಹೊರಟಿರುವನೇನೋ ಎಂದು. ಅವ ಕೆಳಗಿಳಿದು ಬಂದು ರಾಯರ ಮುಂದೆ ನಿಂತವ ಸರ್, ನಾನು ಊರಿಗೆ ಹೋಗ್ತಿದ್ದೀನಿ ಎಂದ ಚಂದದಿಂದ. ಅವರ ಜೊತೆ ಮುನಿಸಿಲ್ಲ ಇವನಿಗೆ. ಅಂದ್ರೆ ನೀನು ಊರಿಗೆ ಬರ್ತಿದೀಯಾ? ಖುಷಿಯಿಂದ ಅವನ ಮುಂದೆ ಬಂದು ನಿಂತು ಕೇಳಿದಳು ಶಕ್ತಿ ರಾಯರು ಮಾತನಾಡುವ ಮೊದಲೇ. ಸರ್, ನಾನು ಯಾರದ್ದೋ ಹಠಕ್ಕೆ ಸೋತು ಅಲ್ಲಿಗೆ ಹೋಗ್ತಿಲ್ಲ ಅಥವಾ ಮನಸ್ಸನ್ನು ಬದಲಾಯಿಸ್ಕೊಂಡು ಹೋಗ್ತಿಲ್ಲ. ನನ್ನ ಮನಸ್ಸನ್ನು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಅದಕ್ಕೆ ನನಗೆ ಅಲ್ಲಿಗೆ ಹೋಗದೆ ಬೇರೆ ದಾರಿ ಇಲ್ಲ ಎಂದ ಸಮಾಧಾನದಿಂದ. ಹಿಂದಿನ ದಿನ ಅವಳು ರಾಯರ ಮುಂದೆ ಮಾತನಾಡುವುದಿಲ್ಲ ಎಂದಿದ್ದಳಲ್ಲ, ನೆನಪಿತ್ತವನಿಗೆ. ಅಂದ್ರೆ ನಿನ್ನ ಮಾತಿನ ಅರ್ಥ ಏನು ಶಿವ? ಶಕ್ತಿಯೇ ಕೇಳಿದಳು. ಅವ ಅವಳತ್ತ ನೋಡದೆ ರಾಯರನ್ನೇ ನೋಡಿದ. ನಾನು ಯಾವತ್ತೂ ನಿನಗೆ ಪ್ರಶ್ನೆ ಮಾಡೋದಿಲ್ಲ ಶಿವ. ನಿನಗೆ ಯಾವಾಗಲೂ ಈ ಮನೆ ಬಾಗಿಲು ತೆಗೆದಿರುತ್ತೆ. ನಾನು ನಿನ್ನ ಜೊತೆ ಯಾವಾಗಲೂ ಇರ್ತೀನಿ ಎಂದರು ರಾಯರು ಅವನ ಭುಜದ ಮೇಲೆ ಕೈ ಇಟ್ಟು. ಮಗನಿಗಿಂತ ಅಲ್ಲ, ಮಗಳಿಗಿಂತ ಹೆಚ್ಚವನು ಅವರಿಗೆ. ನಾನು ಬರ್ತೀನಿ ನಿನ್ನ ಜೊತೆ ಎಂದಳು ಶಕ್ತಿ. ಸರ್, ನನಗೆ ಒಬ್ಬನೇ ಹೋಗಬೇಕು ಅನ್ನಿಸ್ತಿದೆ, ನಾನು ಒಬ್ಬನೇ ಹೋಗ್ತೀನಿ ಎಂದ ಶಕ್ತಿಗೆ ಹೇಳಲಾಗದೆ ರಾಯರನ್ನು ನೋಡುತ್ತಾ.
ಅಪ್ಪ, ಇವನಿಗೆ ನೀವಾದರೂ ಹೇಳಿ, ಇಷ್ಟೊಂದು ಕೋಪನಾ ಅವನಿಗೆ ನನ್ನ ಮೇಲೆ ಎಂದ ಶಕ್ತಿ ಸೋತಿದ್ದಳು ಅವನ ಮುಂದೆ. ಕಣ್ಣಲ್ಲಿ ನೀರು ತುಂಬಿತು. ರಾಯರು ಶಿವನ ಮುಖವನ್ನೇ ನೋಡಿದರು ಅವಳ ಸಂಕಟ ನೋಡಲಾಗದೆ. ಅವರ ಮುಖದ ಭಾವ ಅರಿತ ಅವ. ಸರ್, ನಿಮಗೋಸ್ಕರ ಸತ್ಯ ಹೇಳ್ತಿದ್ದೀನಿ. ರಣದೇವ್ ನನ್ನ ಕುಟುಂಬದ ಮೇಲೆ ಕಣ್ಣಿಟ್ಟಿದ್ದಾನೆ. ಅವನು ಅವರಿಗೆಲ್ಲ ಏನಾದರೂ ಮಾಡ್ತಾನೋ ಇಲ್ವೋ ಗೊತ್ತಿಲ್ಲ. ಆದರೆ ನನ್ನ ಹುಷಾರಲ್ಲಿ ನಾನಿರಬೇಕು ಅಲ್ವಾ? ಅದಕ್ಕೆ ಅವರೆಲ್ಲ ಇಲ್ಲಿರೋದು ಬೇಡ, ಊರಿಗೆ ಹೋಗಲಿ ಅಂತ ಹೇಳಿದ್ದು ನಾನು. ಇಲ್ಲಿ ಇವಳು ನೀವು ಇದ್ದರೆ ಅಲ್ಲಿ ಆ ಊರಲ್ಲಿ ಅವರೆಲ್ಲ ಇದ್ದರು. ಅಲ್ಲಿ ಏನೇ ಆದರೂ ನನಗೆ ಸುದ್ದಿ ಗೊತ್ತಾಗ್ತಿತ್ತು, ತಕ್ಷಣ ನಾನು ಹೋಗ್ತಿದ್ದೆ. ಇಲ್ಲಿ ನಾನು ಇಲ್ಲದೇ ಇದ್ದರೂ ಕೇಶವ ಇದ್ದಾನೆ. ಹಾಗಂತ ನಾನು ಅಲ್ಲೇ ಇರ್ಬೋದಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಆದರೆ ನನ್ನಿಂದ ಆಗೋದಿಲ್ಲ. ನನಗೆ ನೆಮ್ಮದಿ ಬೇಕು ಸರ್. ನೆಮ್ಮದಿ ಎಲ್ಲಿರುತ್ತೋ ನಾನು ಅಲ್ಲಿರ್ತೀನಿ. ಅಲ್ಲದೆ ನನಗೆ ಕೆಲಸ ಮುಖ್ಯ. ಕೆಲಸದ ಜೊತೆ ನೆಮ್ಮದಿನೂ ನನಗೆ ಇಲ್ಲಿತ್ತು. ಅದನ್ನು ಇವಳು ಅರ್ಥ ಮಾಡ್ಕೊಳ್ಳದೆ ಅಲ್ಲಿಗೆ ಹೋಗಿದ್ದಾಳೆ. ಈಗ ನಾನು ಹೋಗ್ತಿದ್ದೀನಿ. ಕಾರಣ ಇಷ್ಟೇ, ಎಲ್ಲರೂ ಅಲ್ಲಿದ್ದಾರೆ ಅಂದಮೇಲೆ ನಾನು ಅವ್ರ ಜೊತೆಗೆ ಇದ್ದು ಅವರನ್ನು ಕಾಯಬೇಕು ಅಂತ ಅಷ್ಟೇ. ಅದು ಬಿಟ್ಟರೆ ಅವ್ರ ಜೊತೆ ಮಾತಾಡಬೇಕು ಅಂತ ಏನೂ ಇಲ್ಲ ನನ್ನ ಮನಸ್ಸಲ್ಲಿ. ಆದರೆ ಒಂದು ಮಾತು ಸರ್, ನಾನು ಅಲ್ಲಿ ಇದ್ದಷ್ಟು ದಿನ ನನ್ನ ನಗುವನ್ನು ಮರಿತೀನಿ. ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ. ನಾನು ಅಲ್ಲಿ ಹೋಗೋದ್ರಿಂದ ಅವರಿಗೆಲ್ಲ ಖುಷಿ ಆಗ್ಬೋದು, ಆದರೆ ಖಂಡಿತ ನಾನು ಖುಷಿಯಾಗಿರೋದಿಲ್ಲ ಸರ್ ಎಂದವನ ಮನದಲ್ಲಿ ಇದ್ದ ಮಾತುಗಳು ಬೇಸರಕ್ಕೆ ಹೊರಬಂದಿದ್ದವು. ಶಕ್ತಿಯ ಕೆನ್ನೆಯ ಮೇಲೆ ನೀರಿಳಿಯಿತು. ಅಷ್ಟೊಂದು ನೋವು ಅನುಭವಿಸ್ಬೇಡ ಶಿವ ಒಬ್ಬನೇ, ಎಲ್ಲ ಸರಿ ಹೋಗುತ್ತೆ ಎಂದರು ರಾಯರು ಅವನ ಭುಜ ತಟ್ಟಿ. ಕೆಲವೊಂದು ಸರಿ ಹೋಗೋದಿಲ್ಲ ಅಂದಮೇಲೆ ಅದನ್ನು ಅಲ್ಲಿಗೆ ಬಿಟ್ಬಿಡಬೇಕು ಸರ್. ಪದೇ ಪದೇ ಅದನ್ನು ಸರಿ ಮಾಡೋದಕ್ಕೆ ನೋಡಿದರೆ ಮನಸ್ಸಿಗೆ ನೋವಾಗುತ್ತೆ ಹೊರತು ಮತ್ತೇನೂ ಆಗೋದಿಲ್ಲ ರಾಯರನ್ನು ನೋಡುತ್ತಾ ಶಕ್ತಿಗೆ ಹೇಳಿದ ಅವ. ರಾಯರು ಶಕ್ತಿಯ ಮುಖ ನೋಡಿದರು. ಸರ್, ನೀವು ಇಲ್ಲಿ ಒಬ್ಬರೇ ಇರೋದು ಬೇಡ ಅನಿಸುತ್ತೆ ನನಗೆ, ಬಂದ್ಬಿಡಿ ನೀವು ಹೋಗೋಣ ಕರೆದ ರಾಯರನ್ನು. ನನಗೆ ಈ ಮನೆ ಬಿಟ್ಟಿರೋಕ್ಕಾಗೋದಿಲ್ಲ ಶಿವ. ಪ್ರತಿದಿನ ನೀನು ಶಕ್ತಿ ಬಂದೇ ಬರ್ತೀರಲ್ಲ ನನ್ನನ್ನು ನೋಡೋದಕ್ಕೆ. ರಾತ್ರಿಯಷ್ಟೇ ಒಂಟಿಯಾಗಿರ್ತೀನಿ, ಯೋಚನೆ ಬೇಡ ನಿನಗೆ ಎಂದರು ಪ್ರೀತಿಯಿಂದ. ಯೋಚನೆ ಇರದೆ ಹೇಗಿರಲಿ ನಾನು? ಗೊತ್ತಿತ್ತು ನನಗೆ ನೀವು ಹೀಗೆ ಹೇಳ್ತೀರಾ ಅಂತ. ಅದಕ್ಕೆ ಇಲ್ಲಿ ನಿಮ್ಮ ಸೆಕ್ಯೂರಿಟಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ನಾಳೆ ಇಬ್ಬರು ಕೆಲಸಕ್ಕೆ ಬರ್ತಾರೆ ಇಲ್ಲಿ, ಅವರು ನಿಮ್ಮನ್ನು ಕಾಯ್ತಾರೆ ಎಂದವನಿಗೆ ರಾಯರ ಮೇಲೆ ಕಾಳಜಿ. ಸರಿ ಎಂದರು ಅವನನ್ನೇ ನೋಡುತ್ತಾ. ಬರ್ತೀನಿ ಸರ್ ಎಂದವ ಶಕ್ತಿಯ ಮುಖ ನೋಡಿದ ಈಗ. ಅವನನ್ನೇ ನೋಡುತ್ತಿದ್ದವಳ ಮುಖ ಕಳೆಗುಂದಿತ್ತು. ಅವನ ಕಣ್ಣಲ್ಲಿ ನೋವಿತ್ತು, ಅವಳ ಕಣ್ಣಲ್ಲಿ ನೀರಿತ್ತು. ಮಾತನಾಡದೆ ಹೊರನಡೆದು ಬಿಟ್ಟ. ನೋಡಿದ ಶಕ್ತಿ, ಅವನು ಯಾಕೆ ಅಲ್ಲಿಗೆ ಬರೋದಿಲ್ಲ ಅಂತಾನೆ ಅಂತ. ಅವನ ಮನಸ್ಸಲ್ಲೂ ಕಾರಣ ಇರುತ್ತೆ ಅವನು ತಗೊಳ್ಳೋ ನಿರ್ಧಾರಕ್ಕೆ ಎಂದರು ರಾಯರು ಶಕ್ತಿಯನ್ನು ನೋಡುತ್ತಾ. ನನ್ನ ಮನಸ್ಸಲ್ಲೂ ಕೆಟ್ಟದ್ದೇನೂ ಇಲ್ವಲ್ಲ ಅಪ್ಪ, ಒಳ್ಳೆಯದನ್ನೇ ತಾನೇ ನಾನು ಬಯಸಿದ್ದು ಎಂದಳು ದುಃಖದಲ್ಲಿ. ಆದರೆ ಅವನು ಒಪ್ತಿಲ್ವಲ್ಲ ಎಂದ ರಾಯರ ಮಾತಿಗೆ ಸುಮ್ಮನೆ ಕುಳಿತಳು ಸೋಫಾದಲ್ಲಿ ಏನು ಮಾಡುವುದೆಂದು ತಿಳಿಯದೆ. ತನ್ನಿಷ್ಟದಂತೆ ಅವ ಈಗ ಊರಿಗೆ ಹೋದರೂ ಅವಳ ಸಂಕಟ ತಪ್ಪಲಿಲ್ಲ. ಈಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಕೇಳಿದರು ರಾಯರು ಪ್ರೀತಿಯಿಂದ ಅವಳ ಪಕ್ಕದಲ್ಲಿ ಕುಳಿತು. ಇನ್ನೇನು ಮಾಡೋಕ್ಕಾಗುತ್ತೆ ಅಪ್ಪ, ನಾನು ಅಂದ್ಕೊಂಡಿದ್ದನ್ನೇ ಮಾಡ್ತೀನಿ. ಜೊತೆಗೆ ನಿನ್ನ ಶಿವನ ಕೋಪನೂ ಕಡಿಮೆ ಮಾಡ್ತೀನಿ. ಅವನು ಆ ಮನೆಯಲ್ಲಿ ಖುಷಿಯಿಂದ ಇರೋ ಹಾಗೆ ಮಾಡ್ತೀನಿ ಎಂದಳು ಕಣ್ಣೊರೆಸಿ ಮತ್ತೆ ಗೆಲುವಾಗಿ.
ನೋಡು, ನಿನ್ನ ಹಠ ನೀನು ಬಿಡೋದಿಲ್ಲ. ಹಠ ಅಂತ ಅಲ್ಲ ಅಪ್ಪ, ಅತ್ತೆಗೆ ಮಾತು ಕೊಟ್ಟಿದ್ದೆ ಶಿವನ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ. ಅದರಂತೆ ಅವನು ಮನೆಗೇನೋ ಬಂದ. ಆದರೆ ಅವನು ಅಲ್ಲೇ ಎಲ್ಲರ ಜೊತೆ ಖುಷಿಯಾಗಿದ್ದಾಗಲೇ ನಾನು ಕೊಟ್ಟಿದ್ದ ಮಾತನ್ನು ಉಳಿಸ್ಕೊಂಡಿದ್ದೀನಿ ಅಂತ ನನಗೆ ಅನಿಸೋದು. ಅವನ ಮನದಲ್ಲೂ ನೋವಿದೆ, ಆ ನೋವು ಕೊನೆ ಆಗಬೇಕು ಅಷ್ಟೇ ನನಗೆ. ಸರಿ, ನನಗೆ ಅರ್ಥ ಆಗುತ್ತೆ. ಆದರೆ ನೀನು ಅವನನ್ನು ಹೆಚ್ಚು ಅರ್ಥ ಮಾಡ್ಕೊ. ಅವನೇ ಹೇಳಿದ್ನಲ್ಲ ಅವನಿಗೆ ಎಷ್ಟೊಂದು ಟೆನ್ಷನ್ ಇದೆ ಅಂತ. ಓಕೆ ಅಪ್ಪ, ಬರ್ತೀನಿ ನಾನಿನ್ನು. ನಿಮಗೆ ನಿಮ್ಮ ಶಿವ ಸೆಕ್ಯೂರಿಟಿ ವ್ಯವಸ್ಥೆ ಮಾಡಿದ್ದಾನೆ, ನನಗೂ ಚಿಂತೆ ಇರೋದಿಲ್ಲ ಇನ್ನು ಎಂದವಳು ಅಪ್ಪಿದಳು ಅವರನ್ನು. ನೀನು ಖುಷಿಯಾಗಿದ್ದರೆ ಸಾಕು ಮಗಳೇ ನನಗೆ ಎಂದವರು ಅವಳ ತಲೆ ಸವರಿದರು. ಅವನಿಗೂ ಶಕ್ತಿಯನ್ನು ಬಿಟ್ಟಿರಲು ಅವಳಷ್ಟೇ ಕಷ್ಟವಾಗಿತ್ತು. ಕೆಲಸದ ಕಡೆ ಗಮನ ಕೊಡಲು ಆಗಿರಲಿಲ್ಲ ಅಂದು ಏಕೋ. ಅದನ್ನೇ ಕೇಶವನ ಮುಂದೆ ಹೇಳುತ್ತಿದ್ದ ಅಂದು ಮಧ್ಯಾಹ್ನ ಊಟಕ್ಕೆಂದು ಅವನ ಮನೆಗೆ ಬಂದಾಗ. ನನಗೆ ಆಗೋದಿಲ್ಲ ಕೇಶವ್ ಅವಳನ್ನು ಬಿಟ್ಟಿರೋದಕ್ಕೆ. ನೋಡು, ಬೆಳಗ್ಗೆಯಿಂದ ಒಂದು ಕಾಲ್ ಕೂಡ ಮಾಡಿಲ್ಲ ಅವಳು. ಮಾತಾಡೋದಿಲ್ವಂತೆ, ಅಷ್ಟೊಂದು ಹಠ ಅವಳಿಗೆ ಎಂದ ಶಿವ ಊಟ ಮಾಡುತ್ತಾ. ಇದರಲ್ಲಿ ನಾನೇನೂ ಮಾತಾಡೋದಿಲ್ಲ ಶಿವ, ನನಗೆ ಅವಳು ಮಾಡ್ತಿರೋದು ಸರಿ ಅನಿಸುತ್ತೆ. ನಿನ್ನ ಬಗ್ಗೆ ಯೋಚನೆ ಮಾಡಿದಾಗ ನೀನೇ ಸರಿ ಅನಿಸುತ್ತೆ ಎಂದ ಕೇಶವ ಅವನೆದುರೇ ಊಟಕ್ಕೆ ಕುಳಿತಿದ್ದ. ಸಮಸ್ಯೆ ಬೇರೆ ಇದೆಯೋ ಕೇಶವ, ರಣದೇವ್ ನನ್ನ Family ಮೇಲೆ ಕಣ್ಣಿಟ್ಟಿದ್ದಾನೆ. ಅವನಿಗೆ ಆಕ್ಸಿಡೆಂಟ್ ಆಗಿರೋದು, ಶಕ್ತಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆಗಿದ್ದು, ಅವಳು ಅವ್ರ ಜೊತೆ ಊರಿಗೆ ಹೋಗಿದ್ದು ಎಲ್ಲ ಗೊತ್ತಾಗ್ತಿದೆ. ತೊಂದರೆ ಏನೂ ಆಗೋದಿಲ್ಲ ಅಂತ ನಾನು ತಲೆ ಕೆಡಿಸ್ಕೊಂಡಿರಲಿಲ್ಲ ಮೊದಲು. ಆದರೆ ಹೀಗೆ ಅವನು ಎಲ್ಲನೂ ತಿಳ್ಕೊತಿದ್ದಾನೆ ಅಂದರೆ ನಾನು ಹುಷಾರಾಗಿರಬೇಕು ಅಲ್ವಾ ಎಂದ ಶಿವನ ಧ್ವನಿಯಲ್ಲಿ ಸಣ್ಣ ಭಯವಿತ್ತು. ಅವನನ್ನು ನಮ್ಮ ರೀತಿಯಲ್ಲೇ ವಿಚಾರಿಸ್ಕೊಳ್ಳೋಣ, ಈಗ ಕಾಲು ಮುರಿದು ಬರೋಣ. ಒಂದ್ಸಾರಿ ಪೆಟ್ಟು ತಿಂದ ಹುಲಿ ಇನ್ನೂ ಚುರುಕಾಗುತ್ತೆ. ತನಗೆ ಅಪಾಯ ಇದೆ ಅಂದಮೇಲೆ ಎಲ್ಲನೂ ಯೋಚನೆ ಮಾಡಿನೇ ಹೆಜ್ಜೆ ಇಡುತ್ತೆ ಕೇಶು. ನಾವು ಬೆದರಿಸಿ ಅವನ ಕೈ ಮುರಿದ ಮೇಲೂ ಅವನು ನನ್ನ ಕುಟುಂಬದ ಮೇಲೆ ಕಣ್ಣಿಟ್ಟಿದ್ದಾನೆ ಅಂದರೆ ಏನೋ ಯೋಚನೆ ಮಾಡಿರ್ತಾನೆ. ನೀನು ಕೋಪದಲ್ಲಿ ಏನೂ ನಿರ್ಧಾರ ತಗೋಬೇಡ ಅವನ ವಿರುದ್ಧ. ಅವನು ನನಗೆ ಏನೂ ಮಾಡೋಕ್ಕಾಗೋಲ್ಲ ಎಂದ ಶಿವ ಕೇಶವ ಎಲ್ಲಿ ರಣದೇವನ ತಂಟೆಗೆ ಹೋಗುವನೋ ಎಂದು ಯೋಚಿಸಿದ್ದ. ಹಾಗಾಗಿಯೇ ಅವ ಹೇಳಿರಲಿಲ್ಲ ರಣದೇವನ ಬಗ್ಗೆ. ಆದರೆ ಪರಿಸ್ಥಿತಿ ಅವನ ಬಾಯಿ ಬಿಡಿಸಿತ್ತು. ಶಕ್ತಿಯ ಜೊತೆಗಿಲ್ಲದ ಶಿವ ಮನಸ್ಸಿನಿಂದ ಕುಗ್ಗಿದಂತಾಗಿತ್ತು. ಅವನು ನಿನಗೆ ಏನಾದರೂ ಮಾಡಿದರೆ ನಾನು ಸುಮ್ಮನಿರೋದಿಲ್ಲ ಅಂತ ನಿನಗೆ ಗೊತ್ತಿದೆ. ಆದರೆ ನೀನು ಇಷ್ಟೊಂದು ದಡ್ಡ ಯಾಕಾಗಿದೆಯಾ ಅಂತ ನನಗೆ ಅರ್ಥ ಆಗ್ತಿಲ್ಲ. ದಡ್ಡನ ಅಂದರೆ? ಅರ್ಥವಾಗದೆ ಕೇಳಿದ ಶಿವ. ನಿನ್ನ ಕುಟುಂಬದ ಜೊತೆಗೆ ನಿನ್ನ ಶಕ್ತಿ ಎಲ್ಲರೂ ಒಂದೇ ಕಡೆ ಇದ್ದಾರೆ ಅಂದಮೇಲೆ ನೀನು ಅವ್ರ ಮೇಲೆ ಸುಲಭವಾಗಿ ಕಣ್ಣಿಡ್ಬೋದು. ಏನೇ ಆದರೂ ನೀನು ಅವ್ರ ಜೊತೆಗಿರ್ತೀಯ. ಇನ್ನು ಆ ಊರಿಗೆ ಇನ್ನೂ ರಣದೇವ್ ಕಾಲಿಟ್ಟಿಲ್ಲ ಅಂದಮೇಲೆ ಶಕ್ತಿ ಅಲ್ಲಿಗೆ ಹೋಗಿ ತನ್ನನ್ನು ತಾನೇ ಸೇಫ್ ಮಾಡ್ಕೊಂಡಿದ್ದಾಳೆ. ಈಗ ಹೇಗಿದ್ರೂ ನಿನ್ನನ್ನು ಕರೀತಿದ್ದಾಳೆ, ನೀನು ಅಲ್ಲಿಯೇ ಹೋಗಿ ಇದ್ದರೆ ಒಳ್ಳೆಯದು ಎಂದ ಕೇಶವನ ಯೋಚನೆ ಇದು. ಇದನ್ನು ನಾನು ಯೋಚನೆ ಮಾಡದೇ ಇರ್ತೀನ ಕೇಶು? ಶಕ್ತಿ ನಾನು ಪ್ರತಿದಿನ ಕೆಲಸದ ಮೇಲೆ ಇಲ್ಲಿಗೆ ಓಡಾಡ್ತೀವಿ. ರಣದೇವನಿಗೆ ಗೊತ್ತಿರದಿರೋ ಆ ಮನೇನೂ ಗೊತ್ತಾಗುತ್ತೆ ನಮ್ಮಿಂದ. ನಾವಿಬ್ಬರು ಇಲ್ಲಿಗೆ ಬಂದರೆ ಅಲ್ಲಿ ಅವರನ್ನು ಕಾಪಾಡೋರು ಯಾರು ಎಂದ ಶಿವ ಎಲ್ಲವನ್ನೂ ಯೋಚಿಸಿದ್ದ. ಹೌದು, ಅದು ನಿಜಾನೇ ಎಂದ ಕೇಶವ ಕೂಡ ಯೋಚನೆಗೆ ಬಿದ್ದ.
ಯಾವುದಕ್ಕೂ ಪರಿಹಾರ ಸಿಗ್ತಿಲ್ಲ ನನಗೆ. ತಲೆ ಕೆಟ್ಟು ಹೋಗ್ತಿದೆ ಎಂದ ಶಿವ ಊಟ ಮುಗಿಸಿದ. ನನ್ನ ಹತ್ರ ಒಂದು ಪ್ಲಾನ್ ಇದೆ ಶಿವ. ನೀನು ಊರಿಗೆ ಹೋಗು. ಇದರಿಂದ ನೀನು ಶಕ್ತಿ ಜೊತೆನೂ ಇರಬಹುದು, ಅವಳ ಆಸೆಯಂತೆ ಮನೆಯಲ್ಲೂ ಇರಬಹುದು ಎಂದ ಕೇಶವನ ಮಾತು ಮುಗಿಯುವ ಮೊದಲೇ ನೋ, ನನ್ನಿಂದ ಆಗೋದಿಲ್ಲ ಕೇಶು ಎಂದ ಶಿವ. ಮೊದಲು ನನ್ನ ಪೂರ್ತಿ ಮಾತಾದ್ರೂ ಕೇಳು ಮಾರಾಯ ಎಂದ ಕೇಶವ ಮಾತು ಮುಂದುವರೆಸಿದ. ಶಕ್ತಿ ಈಗ ಹಠ ಹಿಡಿದಿದ್ದಾಳೆ ಅವಳು ಅನ್ಕೊಂಡ ಹಾಗೇನೆ ಆಗಬೇಕು ಅಂತ. ಅಲ್ಲದೆ ನೀನು ಅವಳನ್ನು ಬಿಟ್ಟಿರೋದಿಲ್ಲ. Family ಮ್ಯಾಟರ್ ಈಗ ಬೇಡ. ನೀನು ಶಕ್ತಿ ಪ್ರತಿದಿನ ಇಲ್ಲಿಗೆ ಬಂದರೂ ಮನೆ ಮೇಲೆ ಕಣ್ಣಿಡೋದಕ್ಕೆ ಅಲ್ಲಿ ಸೆಕ್ಯೂರಿಟಿ ವ್ಯವಸ್ಥೆ ಮಾಡು. ಅದು ಹೇಗಿರಬೇಕು ಅಂದರೆ ಸೆಕ್ಯೂರಿಟಿ ಅಂತ ನಮಗಷ್ಟೇ ಗೊತ್ತಿರಬೇಕು. ನೀನು ಅಲ್ಲಿ ಇರದಿದ್ರೂ ನಮ್ಮ Family ಸೇಫ್ ಆಗಿರುತ್ತೆ ಅನ್ನೋ ಧೈರ್ಯ ಇರುತ್ತೆ ನಮಗೆ. ಉಪಾಯ ಹೇಳಿದ ಅವ. ಅವನ ಈ ಉಪಾಯ ಸರಿ ಅನ್ನಿಸಿದ ಶಿವ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಸಂಜೆ ಮನೆಗೆ ಬಂದಿದ್ದ. ಶಕ್ತಿಯನ್ನು ಕಾಣುವ ತವಕ ಅವನಿಗೂ ಇತ್ತು. ಆದರೆ ಅವಳ ಹಠಕ್ಕೆ ಮಣಿಯಬಾರದೆಂದು ಅವಳ ಮೇಲೆ ಮುನಿಸಿಕೊಂಡೇ ಊರಿಗೆ ಹೊರಟಿದ್ದ. ನನಗಿಂತ ಮೊದಲೇ ಬಂದಿದ್ದಾನೆ ಅತ್ತೆ ಅವನು ಎಂದಳು ಮನೆಗೆ ಬಂದು. ಅವ ಮನೆಗೆ ಬರುತ್ತಿದ್ದಾನೆಂದು ಕಾಲ್ ಮಾಡಿ ತಿಳಿಸಿದ್ದಳು. ಹಾಗಾಗಿ ಅವರೆಲ್ಲ ಅವನ ದಾರಿಯನ್ನೇ ಕಾಯುತ್ತಿದ್ದರು ಖುಷಿಯಿಂದ. ಆದರೆ ಅವಳಿಗಿಂತ ಮೊದಲೇ ಹೊರಟ ಶಿವ ಇನ್ನೂ ಮನೆ ತಲುಪಿರಲಿಲ್ಲ. ಇವಳು ಮನೆಗೆ ಬಂದಾಗ ಅಂಗಳದಲ್ಲಿ ಅವನ ಬೈಕ್ ಕಂಡಿರಲಿಲ್ಲವಲ್ಲ, ಹಾಗಾಗಿ ಅವ ಏಕೆ ಇನ್ನೂ ಬಂದಿಲ್ಲವೆಂದು ಯೋಚಿಸುತ್ತಿದ್ದಳು. ಬಹುಶಃ ಅವನು ಬೇರೆ ಊರಿಗೆ ಹೋಗಿರಬೇಕು ಶಕ್ತಿ ಎಂದರು ಗಂಗಾಧರ್. ಇಲ್ಲ ಮಾವ, ಅವನು ಇಲ್ಲೇ ಬರ್ತೀನಿ ಅಂದಿದ್ದ ಎಂದವಳು ಶಿವ ಹೇಳಿದ ಒಂದು ಮಾತನ್ನೂ ಸಹ ಅವರ ಮುಂದೆ ಹೇಳಿರಲಿಲ್ಲ. ಎಲ್ಲಿಗೆ ಹೋದ ಇವನು ಎನ್ನುತ್ತಾ ಮನೆಯ ಅಂಗಳಕ್ಕೆ ಬಂದು ನಿಂತಳು. ಹತ್ತು ನಿಮಿಷ ಅತ್ತಿತ್ತ ಓಡಾಡಿದಳು ಅವನ ದಾರಿಯನ್ನೇ ಕಾಯುತ್ತಾ. ಆಗಲೇ ಕತ್ತಲಾಗಿ ಬಾನಲ್ಲಿ ಚುಕ್ಕಿಗಳು ಮಿಂಚುತ್ತಿದ್ದವು. ಆ ಕತ್ತಲಲ್ಲಿ ಮಿಂಚಂತೆ ಬಂದ ಅವ ತನ್ನ ಗಾಡಿಯ ಸದ್ದು ಜೋರಾಗಿ ಮಾಡುತ್ತ. ಶಿವ, ನನಗಿಂತ ಮೊದಲೇ ಹೊರಟಿದ್ದೆ ನೀನು, ಇಷ್ಟು ಲೇಟ್ ಯಾಕೆ? ಕೇಳಿದಳು ಶಕ್ತಿ ಅವನ ಬೈಕಿನ ಬಳಿ ಬಂದು. ಅವನು ಅವಳತ್ತ ಗಮನ ಕೊಡದೆ ತನ್ನ ಬ್ಯಾಗ್ ಹಿಡಿದು ಒಳಬಂದ. ಅವ ಹತ್ತಿರದ ದಾರಿ ಹಿಡಿದು ಬರದೆ ಬೇಕೆಂದೇ ದೂರದ ದಾರಿಯಲ್ಲಿ ಬಂದಿದ್ದ. ಹಾಗಾಗಿಯೇ ತಡವಾಗಿತ್ತು. ಶಿವ ಎನ್ನುತ್ತಾ ಅವನತ್ತ ಬಂದರು ಸುಮತಿ. ಮೀನಾಕ್ಷಿಯವರು ಹಾಲ್ನಲ್ಲಿಯೇ ನಿಂತರು. ಅವ ಅವರ ಮುಂದೆಯೇ ಹಾದು ತನ್ನ ಕೋಣೆಗೆ ನಡೆದ ಯಾರ ಜೊತೆಯೂ ಮಾತನಾಡದೆ. ಶಕ್ತಿ ಅವನ ಹಿಂದೆಯೇ ನಡೆದಳು. ಅವ ಬ್ಯಾಗನ್ನು ಮಂಚದ ಮೇಲಿಟ್ಟು ಹಾಕಿದ್ದ ಜಾಕೆಟ್ ತೆಗೆದು ಬಾತ್ರೂಮಿಗೆ ನಡೆದ. ಅವಳು ಬ್ಯಾಗ್ನಲ್ಲಿದ್ದ ಅವನ ಬಟ್ಟೆಗಳನ್ನು ತೆಗೆದು ಕಬೋರ್ಡಿನಲ್ಲಿ ಹೊಂದಿಸಿಟ್ಟಳು ಅವ ಬರುವಷ್ಟರಲ್ಲಿ. ಅವ ತನ್ನ ಟೀ ಶರ್ಟ್ ತೆಗೆದು ಮಂಚದಲ್ಲಿ ಕುಳಿತು ದಿಂಬಿಗೆ ಬೆನ್ನು ಆನಿಸಿದ. ಸುಸ್ತಾಗಿದೆಯಾ ಶಿವ, ಟೀ, ಜ್ಯೂಸ್ ಏನಾದರೂ ತಗೊಂಡು ಬರಲಾ? ಕೇಳಿದಳು ಪ್ರೀತಿಯಿಂದ. ಅವ ತಲೆ ಹಿಂದೆ ಆನಿಸಿ ಎದೆ ಮೇಲೆ ಕೈಕಟ್ಟಿ ಕಣ್ಣು ಮುಚ್ಚಿದ. ಅವಳ ಜೊತೆ ಮಾತು ಬೇಕಿರಲಿಲ್ಲ ಅವನಿಗೆ. ಅವ ಮಾತನಾಡದಿದ್ದಾಗ ಅವನ ಪಕ್ಕ ಕುಳಿತವಳು I am sorry ಶಿವ ಎಂದಳು ಸಣ್ಣ ಧ್ವನಿಯಲ್ಲಿ. ಅವನಿಗೆ ನೋವಾಗಿದೆ ಎಂದು ಅರ್ಥವಾಗಿತ್ತವಳಿಗೆ.
ಸಾರಿ ಶಿವ ಎಂದಳು ಮತ್ತೆ. ಈಗಲೂ ಅವ ಕಲ್ಲಿನಂತಿದ್ದ. ಊಟ ಮಾಡೋದಿಲ್ವಾ ಕೇಳಿದಳು ಸೋಲದೆ. ನನಗೆ ಹಸಿವಿಲ್ಲ, ಪ್ಲೀಸ್ ಒಂಟಿಯಾಗಿರೋದಕ್ಕೆ ಬಿಡು ನನ್ನ ಎಂದ ಕೋಪದಲ್ಲಿ ಅವಳನ್ನೇ ನೋಡಿ. ಶಕ್ತಿ ಮಾತನಾಡದೆ ಹೊರನಡೆದಳು. ಎಲ್ಲರಿಗೂ ಊಟಕ್ಕೆ ಬಡಿಸಿ ತಾನು ಊಟ ಮಾಡದೆ ಕೇಳಿದವರಿಗೆ ಶಿವನ ಜೊತೆ ಊಟ ಮಾಡುವೆ ಎಂದು ಸುಳ್ಳು ಹೇಳಿ ಮತ್ತೆ ಕೋಣೆ ಸೇರಿದಾಗ ರಾತ್ರಿ ಹತ್ತು ಗಂಟೆಯಾಗಿತ್ತು. ಅವ ಕಣ್ಣುಗಳ ಮೇಲೆ ಕೈಯಿಟ್ಟು ಮಲಗಿದ್ದ ಮಂಚದಲ್ಲಿ. ಅವನ ಪಕ್ಕದಲ್ಲಿ ಬಂದವಳು ಅವನ ಮೇಲಿನ ಪ್ರೀತಿಗೋ ಅಥವಾ ಕೋಪಕ್ಕೋ ಅವನೆದೆಗೆ ತಲೆ ಇಟ್ಟಳು. ಅವ ಮಿಸುಕಾಡಲೂ ಇಲ್ಲ. ಅವನಿಗೆ ನಿದ್ದೆ ಹತ್ತಿ ತಾಸು ಕಳೆದಿತ್ತು ಆಗಲೇ. ಅದನ್ನರಿತಾಗ ಶಕ್ತಿ ನಿದ್ದೆಗೆ ಜಾರಿದ್ದಳು ಅವನೆದೆಯ ಬಡಿತದ ಲಾಲಿಗೆ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.